1200ಕ್ಕೂ ಅಧಿಕ ವಿದ್ಯಾರ್ಥಿಗಳನ್ನು ಹೊಂದಿರತಕ್ಕಂತಹ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ನಾರಾಯಣಪುರದಲ್ಲಿ ಇವತ್ತು ನಾನಿದ್ದೀನಿ. ಇಲ್ಲಿ ಒಂದಷ್ಟು ಸಮಸ್ಯೆಗಳು ತಲೆ ಎತ್ತಿರ್ತಕ್ಕಂಥದ್ದು ಏನಂತಂದ್ರೆ, 1200ಕ್ಕೂ ಅಧಿಕ ವಿದ್ಯಾರ್ಥಿಗಳು ಇಲ್ಲಿರ್ತಕ್ಕಂಥದ್ದನ್ನು ನೋಡಿದ್ರೆ ಇಲ್ಲಿ ಅಧಿಕಾರಿಗಳ ಇದು ಒಂದು ನಿರ್ಲಕ್ಷ್ಯ ಎಷ್ಟು ತೋರ್ತಾ ಇದೆ ಅಂತಂದ್ರೆ, ಇಲ್ಲಿ ಹೆಚ್ಚಿನ ಕೊಠಡಿಗಳ ಅವಶ್ಯಕತೆ ಇದೆ, ಹೆಚ್ಚಿನ ಶಿಕ್ಷಕರ ಕೊರತೆ ಇದೆ. ಇಲ್ಲಿ ಶಿಕ್ಷಕರ ಕೊರತೆ ಒಂದ್ ಕಡೆ ಹೋಗ್ಲಿ, ಈ ಒಂದು ವಿದ್ಯಾರ್ಥಿಗಳಿಗೆ ಕೂತ್ಕೊಳ್ಳೋದಕ್ಕಂತ ಹೇಳಿ ಒಂದೇನು ಕೊಠಡಿಗಳು ಬೇಕಾಗುತ್ತೋ, ಅವರ ಓದಿಗೆ ಏನು ಕೊಠಡಿ ಬೇಕಾಗಿತ್ತೋ ಅದಕ್ಕೆ 1,44,00,000ಕ್ಕೂ ಅಧಿಕ ಹಣ ಇಲ್ಲಿ ಬಿಡುಗಡೆ ಆಗಿತ್ತು. ಆದರೆ ಕಳೆದ ವರ್ಷ ಬಿಡುಗಡೆ ಆಗಿರ್ತಕ್ಕಂಥ ಈ ಹಣ ಹಾಗಾದ್ರೆ ಎಲ್ಲೂ ಇತ್ತು ಹಣ? ಇದನ್ನು ಕೇಳಿದಾಗ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಊರಿನ ನಾಗರಿಕರಾಗಿರ್ಬೋದು, SDMC ಅಧ್ಯಕ್ಷರಾಗಿರ್ಬೋದು, ಶಾಲೆಯನ್ನು ಎಲ್ಲ ಮುಖ್ಯಸ್ಥರು ಕೂಡ ಈಗ ಪ್ರಶ್ನಿಸ್ತಾ ಇದ್ದಾರೆ. ಆದರೆ ಒಂದೇ ಒಂದು ಉತ್ತರ ಕೂಡ ಬರ್ತಾ ಇಲ್ಲ. ಹಾಗಾದ್ರೆ ಏನು ಸಮಸ್ಯೆ, ಏನಾಗಿದೆ ಅನ್ನೋದನ್ನ ನಾನು ಕೇಳ್ತಾ ಹೋಗ್ತೀನಿ. ಸರ್, ಈಗ 1,44,00,000ಕ್ಕೂ ಅಧಿಕ ಹಣ ಇಲ್ಲಿ ನಿಮ್ಮ ಶಾಲೆಗೆ ಬಿಡುಗಡೆ ಆಗಿತ್ತು.
ಹೌದು,
ಎಲ್ಲಿ ಹೋಯ್ತು, ಏನಾಯಿತು, ಏನು ಯಾವಾಗ ಬಿಡುಗಡೆ ಆಗಿತ್ತು, ಹಿಂಪಡೆಯೋದಕ್ಕೆ ಏನು ಕಾರಣ?
2022-23ರಲ್ಲಿ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ basavaraj bommai ಅವರು ಇದನ್ನ ಬಿಡುಗಡೆ ಮಾಡಿದ್ರಿ. ಬಟ್ ಅದು ಈಗ ಅದರಲ್ಲಿ ಸಾಮಗ್ರಿಗಳು ಬಂದಿದಾವ್ರಿ, ಟೇಬಲ್ಲು, ಫ್ಯಾನು, ಕುರ್ಚಿ, ಡೆಸ್ಕ್ಗಳು ಬಂದಿದಾವ್ರಿ, ಕೆಲವೊಂದಿಷ್ಟು ಬಂದಿದಾವು. ಬಟ್ ಈಗ ಅದನ್ನ ಅನುದಾನ ಕೇಳಿದ್ರೆ ಅದು ಸಬೂಬುತ್ರ ಕೊಡ್ತಾ ಇದ್ದಾರೆ. ಅದಕ್ಕೆ ಈಗ ರಾಜ್ಯ ಸರ್ಕಾರ ಇರ್ತಕ್ಕಂಥ ಕಾಂಗ್ರೆಸ್ ಏನತ್ರ gyarantee ಸರ್ಕಾರ ಏನೈತಲ್ರಿ, ಇದನ್ನು ತಗೊಂಡು ಅದು gyarantee ಕೊಡಾಕತ್ತೈತಿ ಏನೋ ನನ್ನ ಮ್ಯಾಗ ಅನುಮಾನ ಬರಾಕತ್ತೈತ್ರಿ. ಯಾಕಂದ್ರೆ ಈ gyarantee ಸರ್ಕಾರದ ಮ್ಯಾಗ ನಮಗೆ ಎಳ್ಳಷ್ಟು ಏನೋ ನಮಗೆ ಅನುಮಾನ ಭಾಳ ಅಂದ್ರೆ ಅನುಮಾನ ಬರಾಕತ್ತೈತಿ. ಯಾಕಂದ್ರೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಿಗೆ ನಮ್ಮೂರ ಕರ್ನಾಟಕ ಪಬ್ಲಿಕ್ ಸ್ಕೂಲನ್ನ ಸ್ಯಾಂಕ್ಷನ್ ಮಾಡಿದ್ರಿ, ಅಲ್ಲಿಂದ 8 ಕೊಠಡಿಗಳನ್ನು ಕೊಟ್ಟಿದ್ರಿ. ಆದ್ರೆ ಈಗ ಕೇಳಿದ್ರೆ ಅನುದಾನ ನೋಡಿದ್ರೆ ಏನೇನೋ ಸಬೂಬುತ್ರ ಕೊಡಕತ್ತಾರ ಅಧಿಕಾರಿಗಳು. ಆದ್ರಿಂದ ದಯವಿಟ್ಟು ತಾವುಗಳು ಗಮನಿಸಿ ಇದನ್ನ ನಮಗೆ ನ್ಯಾಯ ಒದಗಿಸಿಕೊಡ್ಬೇಕಾಗಿದೆ ಅಂತ ವಿನಂತಿಸಿಕೊಳ್ತಾ ಇದ್ದೀನಿ.
ಈಗ ಒಂದೊಂದು ಕೊಠಡಿಯಲ್ಲಿ ಎಷ್ಟು ವಿದ್ಯಾರ್ಥಿಗಳು ಕೂತ್ಕೊತಾ ಇದಾರೆ ಸರ್?
ನೆಕ್ಸ್ಟ್
ಒಂದೊಂದು ಕೊಠಡಿಯಲ್ಲಿ 80ರಿಂದ 90 ವಿದ್ಯಾರ್ಥಿಗಳು ಕುಂದಿರ್ತಾ ಇದ್ದಾರೆ. ಅಲ್ಲಿಂದ ಶಿಕ್ಷಕರು ಆಕ್ಚುಲಿ ಇಲ್ಲೇ 10ರಿಂದ 15 ಬರಬೇಕಾಗಿತ್ತು, ಆದ್ರೆ 3ರಿಂದ 4 ಶಿಕ್ಷಕರು ಮಾತ್ರ ಇದ್ದಾರೆ. ಆ ಬಳಿಕ ಗೆಸ್ಟ್ ಟೀಚರ್ ಆಗಿ 2ರಿಂದ 3 ಇದ್ದಾರೆ. ಆದ್ರೆ ಶಿಕ್ಷಕರ ಕೊರತೆನೂ ಭಾಳ ಇದೆ ರೀ.
ಸರ್, ಈಗ ಈ ಒಂದು ಕಳೆದ ವರ್ಷ ಏನು ಅನುದಾನ ಬಿಡುಗಡೆ ಆಗಿತ್ತು, ಈ ಕೈಗೆ ಬಂದಿತ್ತು ಬಾಯಿಗೆ ಬಂದಿಲ್ಲ ಅನ್ನೋ ರೀತಿ
ಮುಂದಿನ ಕ್ರಮ ಏನು?
ಬಂದಿಲ್ಲ.
ಆಗಿದೆ. ಈಗ ಮುಂದೆ ನೀವು ಏನ್ ನಿರ್ಧಾರ ತಗೋತಾ ಇದ್ರಿ?
ಮುಂದೆ ನಾವು ಇದು ಈಗ 8 ಸ್ಯಾಂಕ್ಷನ್ ರೂಮ್ ಆಗ್ಯಾವ್ರಿ, ಆದ್ರ ಪ್ರಕ್ರಿಯೆ ಬಂದಿಲ್ಲ.
ಹ್ಮ್ ಹ್ಮ್
ಆ 8 ರೂಮ್ ರೆಡಿ ಮಾಡಕ್ ಕುಂತ್ರು ಒಂದು ವರ್ಷ ಟೈಮ್ ಹಿಡಿದಿತ್ತು ನಮ್ಗೆ.
ಹ್ಮ್ ಹ್ಮ್
ಅಲ್ಲಿವರೆಗೂ ನಾವು ಮಕ್ಕಳನ್ನ ಎಲ್ಲಿ ಕುಂದರ್ಸಿ ಇದು ಮಾಡ್ಬೇಕು? ಅದಕ್ಕೆ ನಾವು ಮಳೆಗಾಲ ಚಾಲು ಆತು.
ಮಳೆಗಾಲ ಬೇರೆ ಶುರುವಾಯ್ತು.
ಈಗ ನಾವು ಒಂದು ಕೆಲವೊಂದು ಈಗ BO ಆಫೀಸ್ಗೆ, DDP ಆಫೀಸ್ಗೆ ಮುತ್ತಿಗೆ ಹಾಕಿ ಈಗ ತಗಡಿನ ಶೆಡ್ಡರ ಹಾಕಿ ನಾವು ಮಕ್ಕಳನ್ನ ಕುಂದರ್ಸ್ಬೇಕನ್ನೋ ಅಭಿಪ್ರಾಯ ನಮ್ಮ ಊರ ನಾಗರಿಕರದ ಅಭಿಪ್ರಾಯ ಐತ್ರಿ.
ಅಪ್ಪಿ, ಒಂದ್ ಕಡೆ ಈ ಸರ್ಕಾರದ ಗೋಜಲುಗಳು ಎಲ್ಲ ಒಂದು ಇದ್ದೇ ಇರುತ್ತೆ, ಆ ಸಮಸ್ಯೆ ಈ ಸಮಸ್ಯೆ ಅಂತ ಇದ್ದರೆ ವಿದ್ಯಾರ್ಥಿಗಳಿಗೂ ಇದು ತಟ್ಟಿದೆ. ನಿಮ್ಗೀಗ ಸುಸಜ್ಜಿತವಾದ ಕೊಠಡಿಗಳು ಬೇಕು, ಅದು ಸಿಗ್ತಾ ಇಲ್ಲ. ಏನ್ ಅನಿಸ್ತಾ ಇದೆ ನಿನಗೆ?
ಸರ್, ಇದು something is wrong in government sir. ನಮ್ಗೆ ಇದನ್ನೆಲ್ಲ ಒದಗಿಸ್ಕೊಡ್ಬೇಕಂತ ಕೇಳ್ತೇವೆ ಸರ್. ಇದು ಇದೇ ರೀತಿ ಮುಂದುವರಿತಂದ್ರ ನಾವು ಕೂಡ ನಮ್ಮ SDMC ಸದಸ್ಯರ ಜೊತೆ, ಆಮೇಲೆ ನಮ್ಮ ಹಿರಿಯ ನಾಗರಿಕರ ಜೊತೆ ನಾವು ಸೇರಿ BO office ಹತ್ರ ಪ್ರತಿಭಟನೆ ಮಾಡೋದಂತೂ ನಿಜ ಸರ್. ನಾವು ಹೆಂಗ್ ಓದ್ಬೇಕು ಸರ್? ಕೆಲವೊಬ್ರು ನೆಲದ ಮೇಲೆ ಕುತ್ಕೊಂತಾರೆ ಸರ್ ಮಕ್ಕಳು ಅಲ್ಲಿ ಕ್ಲಾಸ್ ಒಳಗೆ ಸರ್. ಆಮೇಲೆ ಟೀಚರ್ಸ್ ಕೂಡ ಪಾಪ ಒಂದ್ ಕಡೆ ಹೋದ್ರೆ ಇನ್ನೊಂದ್ ಕಡೆ ಕ್ಲಾಸ್ ಖಾಲಿ ಇರ್ತದೆ ಸರ್. ಇದು ಫುಲ್ ಪ್ರಾಬ್ಲಮ್ ಆಗತ್ತೆ ಸರ್ ನಮ್ಮ ಸ್ಕೂಲ್ ಒಳಗ. ನಮ್ಗ ಓದಕ್ಕೂ ಕೂಡ ಬಹಳ ಪ್ರಾಬ್ಲಮ್ ಆಗತ್ತೆ ಸರ್. ಹೆಂಗಂದ್ರ ಓದ್ಬೇಕ ಇಲ್ಲ ಅನ್ಸ್ಬಿಟ್ಟತ್ ಸರ್ ಇದರಿಂದ, ಈ ಪ್ರಾಬ್ಲಮ್ ಇಂದ ಸರ್.
ಇದಿಷ್ಟು ಇಲ್ಲಿಯ ಒಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ನಾರಾಯಣಪುರದ ಒಂದು ಸಮಸ್ಯೆ ಆಗಿದೆ. ಏನಂತಂದ್ರೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಸಮಸ್ಯೆ ಉದ್ಭವ ಆಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ SDMC ಅಧ್ಯಕ್ಷರು ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳು ಕೂಡ ನಾವು ಕೂಡ ನಮ್ಮ ಕೊಠಡಿಗಾಗಿ ಹೋರಾಟವನ್ನ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಮಲ್ಲೇಶ್ ಕಪೂರ್ ಜೊತೆ ಕಿರಣ್ ಬಳ್ಳಾರಿ ಮಠ, ಶ್ರೀ ಕರ್ನಾಟಕ, ಹಾವೇರಿ.